ಇದೇನಿವ ಇವತ್ತು ಇಷ್ಟೊತ್ತಾದ್ರೂ ಬರಲಿಲ್ಲಲ್ಲ. ಹ್ಞೂ, ಇಷ್ಟೊತ್ತಾದರೂ ಬರಲಿಲ್ಲ. ಹೆಂಗಾರ ಮಾಡಿ ಪುಸ್ಲಾಯಿಸಿ ಹ್ಞೂ ನನ್ನ ಮಗನ ಒಂದು ಚಲೋ ದಾರಿ ತರ್ಬೇಕು. ಹಾಂ, ಗೇಟ್ ಶಬ್ದದಂಗೆ ಆತು. <laughs> ಈಗ ಬಂದೆ ಅಪ್ಪ, ಬಾ ಒಳಗೆ ಬಾ. ಬಿಸಿನೀರು ಕಾದ ನೋಡಿ, ಎರಡು ಚರ್ಗಿ ಜಾಕ ಮಾಡಿ ಬಾ. ಪಾಪ ಬೆಳಗಿಂದ ಎಲ್ಲೆಲ್ಲ ಡ್ಯಾಡಿಯ ಏನಾತಾಗ. ಹೋಗಪ್ಪ ಹೋಗ. ಹಂಗೆ ಬಿಸಿ ಉಪ್ಪಿಟ್ಟು ಮಾಡೀನಿ, ಆ, ಇದು ರುಚಿಯಾಗಿ ಮಸ್ತಾಗಿ ಮಾಡೀನಿ, ಇಷ್ಟಪಡೋಂಗ. ಹೋಗಪ್ಪ ಹೋಗು, ಕೈಕಾಲು ಮಾರಿ ತಗೊಂಬ ತಿನ್ನುವಂತೆ.
ಏನ್ ಬೇ ಇಷ್ಟೊತ್ತಿನಾಗ ಅದಕ್ಕೆ ಬೇ ಈ ಉಪಚಾರ? ಯಾ ಬೀಗ್ರಿ ಮಾಡ್ದಂಗೆ ಮಾಡತ್ತಿಲ್ಲವ, ಮೊದ್ಲ ತಲೆ ಜಗ್ಗ ನೋವಾಗತ್ತೆ ನನಗೆ, ನಾನು ಮಕ್ಕೊಂತೇನೆ.
ಹಂಗಂದ್ರೆ ಹಂಗಿಲ್ಲ ನನ್ನ ಮಗನ, ನಿನ್ನಂತೇಳಿ ಏನೋ ಒಂಚೂರು ಭಾಳ ಇಂಪಾರ್ಟೆಂಟು ವಿಚಾರ ಮಾತಾಡ್ಬೇಕಾಗೈತಿ. ಹೋಗಿ ಹೋಗಿ ಪಟ್ಟಂತೆ ಕಾರ್ಬಿ ತಗೊಂಬರ, ಹೋಗು ಹೋಗು ಹೋಗು.
ಅವ್ವಾ.
ಅವಿಲ್ಲ ಗೆವ್ವಿಲ್ಲ, ಹೋಗ. ಹಬ್ಬ ಹೆಂಗ ನನ್ನ ಮಗ ಮಾತು ಕೇಳಾಕತ್ತಾನ. ಹಾಂ, ಉಪ್ಪಿಟ್ಟು ಹಾಕೊಂಬರ್ತೀನಿ ತಡಿ. ಅವ ಏಟತ್ ಕೈ ಕಾಲು ಮಕ್ಕ ತಗೊಂಬರೋದು ಅಳತಾ ಇಲ್ಲ ಅದು ಸುಡುಗಾಡು ಉಪ್ಪಿಟ್ಟು.
ಏನವ ಇದು ಚಾಪಿ ಹಾಸಿ ಉಪ್ಪಿಟ್ಟು ಕೈಯಾಗ ಹಿಡ್ಕೊಂಡು ಕುಂತ್ಬಿಟ್ಟು ಇವತ್ತು?
ಹಾಂ, ಹಂಗ ಬಾ ಕುಂದ್ರ ಬಾ. ಏನು ಮಾಡ್ಬೇಕಪ್ಪ, ಸೋಫಾ ಗೀಪ ಇಲ್ಲ, ಕುರ್ಚಿನೂ ಇಲ್ಲ, ಇದ ಚಾಪಿನ ಗಟ್ಟಿ. ಬಾ ಕುಂದ್ರ ಬಾ. ಹಾಂ ಯಪ್ಪ, ಬಾ ಕುರಿ ಹೇಳಿ.
ಯವ್ವ, ಮನಸ್ನ್ಯಾಗ ಏನೈತಿ ಹೇಳ್ಬಿಡು, ಆಮೇಲೆ ಉಪ್ಪಿಟ್ಟು ತಿಂತಾನೆ. ಯಾಕಂದ್ರೆ ನನಗೆ ನೀ ಏನ ಹೇಳ್ಬೇಕನ್ನತಿ, ಇದನ್ನ ಕೇಳಲಾರ್ದ ನನಗೆ ಉಪ್ಪಿಟ್ಟು ತಿನ್ನಕ್ಕಾಗಲ್ಲ. ಏನಂತ ಹೇಳ್ಬಿಡು.
ನನ್ನ ಮಗ ಅಂದ್ರೆ ಮಗ, ಮ ತಾಯಿ ಹೃದಯ ನಿನ್ನಷ್ಟು ಚಲೋ ಬಿಟ್ಟು ಯಾರು ಅರ್ಥ ಮಾಡ್ಕೋತಾರಲ್ಲ. ಇಲ್ಲೇ ಎಲ್ಲ ಮನೆ ಹಿಡ್ದೇನೆ ಅಂದಿದ್ರು ಸುಡುಗಾಡು ಗೊತ್ತೂ ಆಗಲ್ಲ. ಇದ್ರಾಗ ಯಾವುದು ಮ್ಯಾಗಿಂದ ಕೆಳಗಿಂದ? ಮ್ಯಾಗಿಂದ ಇರ್ಬೋದು. ಅಪ್ಪ್ಯಾ ತಿನ್ಲಾ?
ತಿಂತಾನವ, ಮೊದ್ಲು ಏನ್ ವಿಷಯ ಹೇಳು.
ಅದು ಅಪ್ಪ್ಯಾ ಮತ್ತೇನಿಲ್ಲ, ಅದು ಎಷ್ಟು ದಿನ ಅಂತೇಳಿ ಹಿಂಗೆ ಯೋಚನೆ ಮಾಡ್ಕೊಂತಿರ್ತಿಲ್ಲ. ಆ ಆಕಿ ಬಿಟ್ಟೋದ ಬೆಂಡ್ಲಿ ಬಗ್ಗೆ ಯೋಚನೆ ಮಾಡ್ಕೊಂತ ಹಿಂಗೆ ಕುಂದಿರ್ತೀಯನು? ಆ ಹೇಳಪ್ಪ, ನಮಗೂ ನಮ್ಮ ವಂಶ ಮುಂದುವರಿಬೇಕು, ನನ್ನ ಮಗ ಚಂದ ಇರ್ಬೇಕು, ನಾನು ಹೌದಾ ನಂಗೆ ಆಗ್ಬೇಕು ಅನ್ನೋದು ಆಸೆ ಇರ್ತೈತಿ ಇರೋದಲ್ಲ. ಅಟ್ಟೆ ಬಿಡು ನೀನು ನೋಡೋಣ.
ಅದಕ್ಕೆ ಏನ್ ಮಾಡ್ಬೇಕವ ಈಗ? ನಿನ್ನ ಆಸೆ ಅಂತಾನೆ ಮಾಡಕ್ ಹೋಗಿ ಎಲ್ಲ ಈ ಪರಿಸ್ಥಿತಿ ಬಂದು ಕುಂತಿರೋದು. ಹೇಳಿ, ಏನ್ ಮಾಡ್ಬೇಕು ಇನ್ನು?
ಏನಿಲ್ಲ ಏನಿಲ್ಲ, ಅದು ಆ, ಇದು ಮ್, ಈ ನಾ ಹೇಳಿದ್ರೆ ಬೈಬಾರ್ದ ಮತ್ತೆ ನೀನು?
ಇಲ್ಲಿ ಹೇಳವಾ.
ಹ, ಅದು ಈ ಮನಿ ಓನರ್ ತದಾಳಲ್ಲ, ಆಕಿ ಮಗಳರು ಅದಾಳ, ಏನ್ ಚಂದದಾಳ. ಆ ನಿನ್ ಹೆಂಡತಿ ಹಂಗೆ ಸೊಕ್ಕಿನಕ್ಕೆಲ್ಲ ಇಷ್ಟೆಲ್ಲ ಆಸ್ತಿ ಇದ್ರು ಒಂದೀಟ್ ಸೊಕ್ಕಿಲ್ಲ. ಅಂಟಿ ಅಂಟಿ ಉಳ್ಳಾಗಡ್ಡಿ ಕೊಡ್ರಿ ಅಂಟಿ, ಟಮಾಟಿ ಕೊಡ್ರಿ ಅಂಟಿ ಅಂತ ಬರ್ತಾಳ ಗೊತ್ತನ? ಎಂತ ಶಾಣೆ ಐತ್ಲ. ಥ, ಆಕಿ ನೋಡಿ ನಾನು ತೀರ್ಮಾನ ಮಾಡ್ಬಿಟ್ಟೆನೆ, ನನ್ನ ಸೊಸಿ ಈಕಿನೇ ಆಗ್ಬೇಕು ಅಂತೇಳಿ. ಹೆಂಗಂತಿ? ಇದೆಲ್ಲ ಎದ್ದ ಬಿಟ್ಟಿ, ಈಗೇನ್ ಲಗ್ನ ಬೇಡ, ನಿಧಾನಕ್ಕಾಗವಂತಿ.
ಯವ್ವ, ಬುದ್ಧಿದ್ದ ಮಾತಾಡಕತ್ತೀಯ ಇಲ್ದ ಮಾತಾಡಕತ್ತೀಯ? ಎದಕ್ಕ ಹಂಗ್ಯಾಕ್ ಮಾತಾಡಕತ್ತಿ? ಏನ್ ಹುಚ್ಚರ್ ಸಂತಿ ಮದುವೆ ಅಂದ್ರೆ ಏನು ಹುಡುಗರ ಆಟ ಅಂತ ಮಾಡಿ ಏನ್ ಬೇ?
ಏನಿದು ಇಷ್ಟು ಬಾಯ್ ಮಾಡಕತ್ತಾರ? ತಾಯಿ ಮಗ ಏನಾರ ಜಗಳ ಗಿಗಳ ಮಾಡಕತ್ತಾರ ನೋಡ ಅಂತೇಳಿ ಮೆಲ್ಲಕ್ಕೆ ಹೊಕ್ಕಿನಿ. ಮತ್ತು ನನ್ನ ಮುಂದೆ ನಮ್ಮವ್ವ ಏನು ಬಾಯ್ ಬಿಡಲ್ಲ. ಅಯ್ಯ ಬಾಡಿ, ಅದು ನಿನ್ ಹೆಂಡತಿ ಕೇಳೋಗ. ಆ, ಗಂಡ ಬೇಡ ಗಂಡ ಬೇಕು, ಗಂಡ ಬೇಡ ಗಂಡ ಬೇಕು. ಆಕೆ ಸಿಟ್ಟು ಬಂದಾಗ ಬೇಡ, ಸಿಟ್ಟು ಹೋದಾಗ ಬೇಕು. ಇದನ್ನ ನಿನ್ ಹೆಂಡತಿ ಕೇಳು. ಹುಡುಗರ ಆಟ ಅಂತ ಮಾಡಿ ಏನೋ, ಗಂಡ ಹೆಂಡತಿ ಅಂದ್ರೆ ಏನಂತ ಮಾಡಿ ಅಂತೇಳಿ. ಅದನ್ನ ಬಿಟ್ಟಾನ ನಾನು ಕೇಳ್ತಾನ. ಅಪ್ಪಣ, ನಾನು ನಿನ್ನ ಒಳ್ಳೇದಕ್ಕೆ ಹೇಳಕತ್ತೀನಿ, ಕೇಳ. ಇಲ್ಲಿ ಇಲ್ಲಿ ನಾಲ್ಕು ಮನಿ ಅದಾವು. ಹಾ, ಈಕಿ ಅದಾಳಲ್ಲ ಓನರ್ತಿ ಬೋಡ್ಗುಂಡಿ, ಬಂಡೆ ತಿಕ್ಕು ತಂತಿ ಅಂತ ಕುದ್ಲ ಮಾಡ್ಕೊಂಡು ಆಕಿನೂ ಗಂಡನ್ ಬಿಟ್ಟಾಳ. ಊರ್ ಬೆಂಡ್ಲಿ ನಿನ್ ಹೆಂಡತಿ ಅಂತಕ್ಕೆ ಅದು ಮಾನ್ಗೇಡಿ ಮೂದೇವಿ. ಹ್ಞೂ, ಅದು ಗಂಡನ್ ಬಿಟ್ಟು ಕುಂತೈತೆ. ಬರಬ್ಬರಿ ಇಲ್ಲಿ ಎರಡು ಮನಿ, ಆ ಕಡೆ ಎರಡು ಮನಿ, ನಾಲ್ಕು ಮನಿಲ, ನಾಲ್ಕು ಮನಿ. ಈಕಿ ಮಗಳು ಏನಾರ ಲಗ್ನ ಅದೆ ಅಂದ್ರೆ ಅಯ್ಯವ್ವಾ ದೇವ್ರೇ, ನಾಲ್ಕು ಮನಿ ಬಾಡಿಗೆ ನನಗೆ ಬರಾಕ್ ನಿಂದಿರ್ತೈತಿ. ಇಲ್ಲೋಡ, ಒಂದ್ ಈಟ್ ಬಳ್ಳೊಳ್ಳಿ ಕುಟ್ಟ ಪುರ್ಸತ್ತಿಲ್ಲ, ತಳಗಿಂದ ಪುಟ್ಟಕ್ಕನ ಓಡಿ ಬರ್ತಾಳ ಮ್ಯಾಲೆ ಗೊತ್ತನ? ಆ ಒಂದು ಗುಣ್ಕಲ ಆಡ್ಸಂಗಿಲ್ಲಪ್ಪ, ಸಾರಿಗೆ ಬೆಳ್ಳುಳ್ಳಿ ಕುಟ್ಬೇಡ್ರಿ ಹೆಚ್ಚಾಕ್ರಿ ಅಂತಾಳ. ಇಂಥ ಬೆಂಡ್ಲಿ ಮನ್ಯಾಗ ಹೆಂಗಲ ಇರುದು?
ನನ್ನ ಮಾತು ಕೇಳು, ಹುಡುಗಿ ಹೆಂಗಿದ್ರು ನಿನಗೆ ಮದುವೆ ಆಗಿಲ್ಲ ಅಂತ ಹೇಳೇವಿ ಏನು, ಒಂಚೂರು ನಿಧಾನಕ್ಕೆ ಮಾತಾಡ್ಕೊಂತ ಹುಡುಗಿ ಪಟಾಯಿಸಿದಿ ಅದ್ರ ಏನು ಹೇಳಿ ನಾಲ್ಕು ಮನಿ ಓನರ್ ನೀನ. ಅಲ್ಲಲ್ಲ ನಾಲ್ಕು ಮನಿ ಅಲ್ಲ, ನಾನು ಜೀವನದಾಗ ಒಮ್ಮೆ ಕೋಟ್ಯಾಧೀಶ್ವರಿ ಆಗೋದು ಬೇಡ ಅನ್ಲ. ಈ ಏರಿಯಾದಾಗ ಮನಿ ರೇಟ್ ಕೇಳಿ ಏನು ಆ ಅರವತ್ತು ಎಪ್ಪತ್ತು ಲಕ್ಷ ಮಟ ಬರೇ ಜಾಗ ಅದಾವು ಅಂತಂತದ್ರಾಗ ನಾಲ್ಕು ಮನಿ ಅಂದ್ರೆ ಐತೆ ಇಲ್ಲಲ್ಲ ಬಡೆ. ಅದಕ್ಕೆ ನನ್ನ ಮಾತು ಕೇಳ, ನನ್ನ ಮಾತು ಕೇಳ ಅಪ್ಪ. ಇಲ್ಲಡ ಹೆಂಗಾರ ಮಾಡ ಹುಡುಗಿನ ಒಂಚೂರು ಪಟಾಯಿಸ್ಲಾ, ಲವ್ ಗಿವ್ ಅಂತ ತಲೆ ಕೆಡ್ಸ್ ಮದಿ ಮಾಡ್ಕರ್ಲ. ಇಲ್ಲೋಡ ನಿನ್ನ ನಿನ್ನ ನಿಮ್ಮ ನಿನ್ನ ಹೆಂತದಳಲ್ಲ ಆ ರೀತಿ ಸೊಕ್ಕಿನ ಮೂಳೆ ಅಲ್ಲಿಕ್ಕಿ. ಹ್ಞೂ ಚಲೋದಾಳ ಇನ್ನೇನು ಅಪ್ಪ. ನಾ ಸಾಯ ಮಟ್ಟ ಸ್ವಂತ ಮನೆಯಾಗ ಇರಬಾರ್ದನ, ಬರೀ ಬಾಡಿಗೆ ಮನೆಯಾಗಿದ್ದ ಸಾಯ್ಬೇಕನು. ನಾನು ಜೀವನದಾಗ ಒಮ್ಮೆರ ಕೋಟ್ಯಾಧೀಶ್ವರಿ ಆಗ್ಬೇಕಲ್ಲ, ಅದಕ್ಕೆ ಅದು ಆಸ್ತಿ ಯಾರ್ದಾರ ಅಲ್ಲಿ ನಾ ಕೋಟ್ಯಾಧೀಶ್ವರಿ ಆಗ್ಬೇಕಟ್ಟೆ. ಹಂಗಾಕತ್ತೇನ ಒಂದು ಚಲೋ ಆತು, ಸ್ವಂತ ಮನೆ ಒಳಗೆ ಇರ್ತೇನೆ ಬಿಡಿನ ರಾಣಿಗತೆ ಅಂದ್ರೆ ಅದಕ್ಕೂ ಕಲ್ಲು ಹಾಕಿದೆಪ್ಪ. ಈಗ ಅದೇನು ನೆರವೇರಂಗೆ ಕಾಣಂಗಿಲ್ಲ. ಇಲ್ಲಾರ ಒಂದು ಹೂ ಅಂದೆ ಅಂದ್ರೆ ನೋಡ್ಲ ನಾಲ್ಕು ಮನಿ ಒಂದಲ್ಲ ನಾಲ್ಕು ಮನಿಗೆ ನಾವು ಓನರಕನಿ. ಯಾವಾಗ ಇಲ್ಲಡೆ ಮಗಳು ಹೂ ಅಂದ್ರೆ ಮುಗಿದು ಹೋತು, ತಾಯಿದ ಆಟ ಏನು ನಡೆಯಂಗಿಲ್ಲ. ಅದನ್ನ ನೋಡಿ ಇದನ್ನ ಹುಚ್ಚ ಬಚ್ಚ ಹುಚ್ಚ ಬ್ಯಾಲ್ ಇದ್ದಂಗೆ ಐತಿ. ಆ ಹುಚ್ಚ ಮೂಳಿನ ಎಟ್ಟತ್ತ ಆ ಸುಮ್ಕುದ್ರ ತಣ್ಣಗ ನಿನ್ನ ಮಗಳ ಇಷ್ಟಪಟ್ಟಾಳ ಅಂತೇಳಿ ಮಾರಿ ತಿಂತ ತಿವಿತೀನಿ. ಹ್ಯಾ ಓಡಿಬೇಕ್ರ ಲಗ್ನ ಆಗಿ ಬರ್ರಿ, ಯಾರು ಬೇಡ ಅಂದ್ರೆ ಇಂಥ ಅವಕಾಶ ಯಾ ತಾಯಿ ಕೊಡ್ತಾಳ. ಅಯ್ಯೋ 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 ದೇವ್ರೇ, ನಮ್ಮವ್ವ ಏನು ಮಾನ ಮರ್ಯಾದೆ ಬಿಟ್ಟು ನಿಂತಾಳಪ್ಪ. ಅಲ್ಲ ಯಾವ ತಾಯರ ಇಂಥ ಐಡಿಯಾ ಮಗ್ಗ ಹೇಳ್ಕೊಡ್ತಾರ? ಥೂ
ಯವ್ವಾ ಯವ್ವ ನಿನ್ ತಲಿ ಕೆಟ್ಟತೇನ್ ಬೇ ಅಲ್ಬೇ, ನಾನೀಗ ಎರಡನೇ ಮದ್ವಿ ಮಾಡ್ಕೋಬೇಕಾ? ಯವ್ವ ಸುಮ್ನಿರವ, ನನ್ನ ತಲೆ ಹಾಪ್ ಮಾಡಕೋಬೇಡ. ನನಗೆ ಅನುನ್ ಮದ್ವಿ ಮಾಡ್ಕೊಂಡೇನಿಲ್ಲ, ಮುಗಿದು ಹೋತು. ಎಷ್ಟು ದಿನಕ್ಕೆ ನಮ್ಮ ಸಂಸಾರ ಸರಿ ಹೋಗತ್ತು, ಆಕಿಗೆ ಯಾವಾಗ ಗಂಡ ಬೇಕನ್ನಿಸ್ತಾನ ನೋಡೋಣ. ಆದ್ರೆ ನೀನು ಇನ್ನೊಂದ್ ಮದ್ವಿ ಮಾಡ್ಕೊಂತ ಮಾತ್ರ ಹೇಳಕೋಬೇಡ. ಇದು ಬಾಡಿಗೆ ಮನೆ ಎಷ್ಟೇ ಆದ್ರೂ ಬಾಡಿಗೆ ಕಟ್ಕೊಂಡಿರೋಣ, ಮುಂದೊಂದ್ ದಿನ ನೋಡೋಣ ನಮ್ದು ಮನಿ ಅಂತ ಆದ್ರೂ ಹೋಗೋಣ, ಇಲ್ಲ ಬೇರೆ ಮನೆ ಹಿಡ್ಕೊಂಡು ಹೋಗೋಣ ಅಷ್ಟೇ. ನೀನು ಮನಿಗೆ ನೀ ಕಟ್ಟೋ ಯೋಚನೆ ಎಲ್ಲ ಮಾಡಕೋಬೇಡ ಅಷ್ಟೇ. ಈಗ ಹೇಳಕತ್ತೇನೆ ನೋಡು. ಮದ್ವಿ ಗಿದ್ವಿ ಮಾಡ್ಕೊಂತ ನನ್ನ ಮಗ ಇನ್ನೊಂದಂತೆ ತಲೆಯಾಗ ಇಟ್ಕೊಳಕೋಬೇಡ. ಏನವ ನಿಂದ ಅಂತೆ ನನ್ನ ತಗ.
ಅಯ್ಯೋ ದೇವ್ರೇ, ಅಲ್ಲಲ್ಲ ನಾನು ಹಂಗಾರ ಸಂಸ್ಥೆಯಾಗ ನನ್ನ ಮಗ ಹೊಸ ಮನಿ ಕಟ್ಟಾನ, ಅಲ್ಲದನ್ ರಾಣಿಗತೆ ಅಂತೆಲ್ಲ ಹೇಳ್ಕೊಂಡು ಅಡ್ಡಾಡಿದ್ದೆ. ಅವ್ರು ಬಂದು ನೋಡೋದ್ರೊಳಗೆ ಮನಿನೇ ಕೈ ಬಿಟ್ಟು ಹೋತು ಗೊತ್ತನ. ಈಗ ನೋಡಿದ್ರೆ ಇಲ್ಲೊಂದು ಮನಿಗೆ ಅವಕಾಶ ಸಿಕ್ಕತಿ. ಹುಡುಗಿ ಚಂದದಾಳ, ಮಸ್ತದಾಳ. ನೀವು ಹ್ಞೂ ಅಂದೆ ಅಂದ್ರೆ ಇಲ್ಲ ಇಲ್ಲ ಲಗ್ನ ಆಗೇ ಬಿಡದ. ಅಪ್ಪಣ ನೀವು ಅಲ್ಲೇ ಅಂತಂದ್ರೆ ನಂಗೆ ಭಾಳ ಬೇಜಾರಾಕೈತೆ ನೋಡು.
ಏ ಅವ್ವ, ನಿನ್ ತಲೆ ಕೆಟ್ಟತನವ? ಅಲ್ಲ, ಈಗಾಗ್ಲೇ ನಿನ್ ಮಾತು ಕೇಳಿ ಕಳ್ತನದ ಆಪಾದನೆ ಹೊತ್ಕೊಂಡು ನನ್ನ ಹೆಂಡತಿಯಿಂದ ನನ್ನ ಖುಷಿನಿಂದ ದೂರಾಗೇನಿ. ಈಗ ಮತ್ತ ನೀನ್ ಇನ್ನೊಂದ್ ಮದ್ವಿ ಮಾಡ್ಕೊಂತೀಯಲ್ಲ, ಈ ವಿಚಾರ ಏನಾರ ಅನು ಗೊತ್ತಾದ್ರ ಜೀವನ ಪರ್ಯಂತ ನನ್ನ ಮಕಾನು ತಿರುಗಿ ನೋಡಲಕ್ಕೆ.
ಏ ಹೊಲ್ ಬಿಡ್ಲ, ಆಕಿ ತಿರುಗಿ ನೋಡೋದು ಬೇಕಾಗಿತ್ತಿ. ನಾನೇ ಹೇಳ್ದಂಗೆ ನೀನ ಇನ್ನೊಂದು ಹುಡುಗಿ ಲಗ್ನ ಆಗಿಬಿಟ್ಟೆ ಅಂದ್ರೆ ಕಿನ್ನ ಯವ್ವ ದೇವ್ರ ಎಲ್ಲಾರು ನಮ್ಮನ್ನ ತಿರುಗಿ ನೋಡ್ತಾರಲ್ಲ. ಈಕೆ ಬೇಕೆ ನೋಡ್ಲಿಕ್ಕೆ ಕಟ್ಟತ್ತಾಗ ಏನು? ಹಾ ನಾ ಬಿಟ್ರೆ ಏನ್ ಇವ ಹಂಗ ಹಾಳಾಗಿ ಹೊಕ್ಕನಂತ ತಿಳ್ಕೊಂಡಾಳಕಿ ಬೆಂಡ್ಲಿ. ಇಲ್ಲ ನಾನು ಬಾಳಿ ಬದುಕು ತೋರಿಸ್ತೇನಂತೆ ಮಾಡ್ಕೊರ್ಲಾ. ಇಲ್ಲೋಡ್ಲಾ ಈಕಿನೂ ಗಂಡ ಬಿಟ್ಟಕ್ಕೆದಾಳ ಇವ್ರವ್ವ ಗಂಡ ಬಿಟ್ಟಕ್ಕಿ ಒಬ್ಬೇಕೆ ಹೆಣ್ಣಾಸ್ತಿ ಬೇಕಂದಂಗ ಮಗಳದಾಳ. ಮದಿ ಮಾಡ್ಕೊರ್ಲಾ ಬಾಡ್ಯಾ, ಮದಿ ಮಾಡ್ಕೋ, ಬಂಗಾರದಂಗ ಜೀವನ ಆಕತಿ.
ಮೀನಾಕ್ಷಿ, ಈಗ ಬಂದೆನಾ?
ಅಣ್ಣ ಈಗ ಬಂದಿದ್ದಲ್ಲ, ಬಂದ ಬಾಳತ್ತಾತ. ಅವು ಮಾತಾಡೋದೆಲ್ಲ ಇಲ್ಲೇ ನಿಂತ ಕೇಳಿಸ್ಕೊಳಕತ್ತಿದ್ದೆ. ಈಗ ಇನ್ನೊಂದು ಅವನ್ ಮಾತು ಕೇಳ್ಬೇಕಂತ ಮಾಡಿ ಏನು ಹೆಂಗ?
ಏ ಇಲ್ಲವಾ, ನಾನೆಲ್ಲಿ ಹೂ ಅನ್ನಕತ್ತೀನಿ, ನೋಡ್ದಿಲ್ಲ ಕೇಳಿಸ್ಕೊಂಡಿ ಅಂತಂತಿ. ಮತ್ತೆ ನಾನ್ ಅದ್ನೇ ಇದೆಲ್ಲ ಸರಿ ಅಲ್ವಾ ಅಂತೇಳಿ ಹೇಳಕತ್ತೀನಿ.
ಈಗ ಹಿಂಗಂತಿ, ಇನ್ನೊಂದ್ ನಾಲ್ಕು ಸಲ ಬುದ್ಧಿ ಹೇಳಕತ್ಲಂದ್ರ ಇದೇ ರೀತಿ ಮಾಡು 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 ಅಂತೇಳಿ ಅವಾಗ ನೋಡಿ ನೀನ ಹೂ ಅಂತಿ. ನಿನ್ ಬುದ್ಧಿ ನಂಗೆ ಗೊತ್ತಿಲ್ಲನ? ಫಸ್ಟಿಗೆ ಯಾವುದು ಒಲ್ಲೆ ಅನ್ನೋದು, ಆಮೇಲೆ ಎಲ್ಲ ಹೇಳ್ತಿ ಮಾತು ಕೇಳ್ತಿ. ಅವನ್ ಮಾತು ಕೇಳಿ ನಾನೇ ಹೆಂಗಿದ್ದೆ, ನನ್ನ ಜೀವನನೇ ಹೆಂಗಿತ್ತು, ನಾನೇ ನನಗೆ ತಿಳಿತೆ ನಾ ಮಾಡ್ತಿರೋ ತಪ್ಪು ಅಂತೇಳಿ ಅರ್ಥ ಮಾಡ್ಕೊಂಡು ಈಗ ನಾ ಹೆಂಗದೀನಿ. ಅದಕ್ಕೆ ನೀ ಅವನ್ ಮಾತು ಕೇಳಬೇಡಣ, ಅವು ಹೇಳೋದು ಯಾವುದು ಸರಿ ಇರಂಗಿಲ್ಲ, ಎಲ್ಲ ಹಳಟ್ಟಿ ಅವರನ್ನ. ಅಯ್ಯೋ ಅಯ್ಯೋ ನೀನು ಒಂದು ಮಗಳ ನೀನು. ಹ್ಮ್ ಅಲ್ಲ, ಇಂಥದ ದುರ್ಬುದ್ಧಿನ ಹೇಳ್ಕೊಡು ಬರೇ. ಅಲ್ಲ, ನಿನಗೆ ತವ್ರ ಮನೆ ಚಂದ ಇರ್ಬೇಕನ್ನೋದು ಏಟ್ರ ಐತೆ ನಿನಗೆ? ಏಟ್ರ ಐತಿ? ನಿನ್ ಜೀವನ ಒಂದ್ ನೆಟ್ಗ ಆತಲ್ಲ ಮತ್ತೆ. ಹಂಗ ಬ್ಯಾಡ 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 ಅಂತ ಬಡ್ಕೊಂಡ್ರು ನನ್ನ ಮಾತು ಕೇಳೇ ಪಾಪ ಓಡೇಗ್ ಮದಿ ಮಾಡ್ಕೊಂಡಿದ್ದೇನೆ. ಓಡೇಗ್ ಮದಿ ಮಾಡ್ಕೊಂಡ್ ಬಂದಿಲ್ಲ ಅವ್ನ. ಎಷ್ಟು ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡ್ರು ನೀ ಮಾಡೋ ತಪ್ಪ ತಪ್ಪು ಕೆಲಸ ನಿನಗೆ ಗೊತ್ತಾಗೋದಿಲ್ಲ ನಿನಗೆ. ನಾ ಹೇಳಿದ್ ಮಾತ್ರ ನಿನಗೆಲ್ಲ ತಪ್ಪು ಅನಿಸ್ತೈತಿ. ಆದ್ರೂ ಮತ್ತೆ ಒಳ್ಳೆ ಚಲೋ ಹುಡುಗನ ಹುಡುಗಿ ಮದ್ವೆ ಮಾಡಿದ್ವಲ್ಲ, ಅದಕ್ಕೆ ಈ ಮಾತಾಡ್ಬೇಕಾಗಿದ್ದ ನೀನು. ಇಲ್ಲೋಡ, ನನ್ನ ಮಾತು ಕೇಳ, ಬಾಯಿ ಮುಚ್ಕೊಂಡಿರ. ನಿನ್ ಜೀವನ ಏನೈತಿ ನೀ ಅಷ್ಟ ನೋಡ್ಕೊ. ನನ್ನ ಮಗನ ವಿಚಾರಕ್ಕೆ ಬರಾಕ್ ಹೋಗ್ಬೇಡ ಅಷ್ಟ. ನಾ ಮತ್ತೆ ಬಿರ್ಸ್ಲೇನೆ ಹೇಳಾಕತ್ತೀನಿ. ನೀವು ಒಬ್ಬ ಮದಿ ನಾವ್ ಇಲ್ಲಿ ಬಾಡಿಗೆ ಮನೆಗೆ ಅಡ್ಡಾಡ್ಕೊಂತಿರ್ಬೇಕನ? ಅದ ನನ್ನ ಮಗ ಮದ್ವೆ ಮಾಡ್ಕೊಂಡಂದ್ರ ನಮಗೂ ಒಂದು ಸ್ವಂತ ಮನಿ ಅಂತ ಆಕತಿ ಗೊತ್ತನ? ನಾವು ಯವ್ವಾ ಈ ನಾಲ್ಕು ಮನಿ ಓನರ್ತಿ ಯವ್ವಾ ದೇವ್ರೇ. ನೀ ಸುಮ್ನಿರ್ ಅಣ್ಣ, ನೀ ಅವನ್ ಮಾತು ಕೇಳಬೇಡ. ಏನ
ಮೀನಾಕ್ಷಿ ಈಗ ಬಂದಿ ಒಟ್ಟು ಆರಾಮ್ ಕುಂದ್ರು. ಈಕಿ ನಮ್ಮವ್ವಂಗ ಏನೇನ ಏನೇನಾರ ಬಾಯಿಗೆ ಬಂದಿದ್ದು ಹೇಳ್ಕೊತ ಕುಂದಿರ್ತಾಳ. ಯವ್ವ ಬಾಯಿ ಮುಚ್ಕೊಂಡಿರವ, ನಾ ಯಾರನ್ನು ಮದ್ವಿ ಮಾಡ್ಕೊಳಕ್ ಹೋಗಲ್ಲ. ನೀ ಹಿಂಗ ಮಾಡ, ನಾ ಈ ಕೆಳಗೆ ಹೋಗಿ ಹೇಳಬಿಡ್ತೇನೆ ಮನಿ ಖಾಲಿ ಮಾಡ್ತೇವ್ರಿ ನಾವ್ ಇದನ್ನ ಅಂತ ಹೇಳಿ. ಒಟ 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 ಹಚ್ಚಬೇಡ ನಂಗೆ. ಮೊದ್ಲೇ ನನ್ನ ಟೆನ್ಷನ್ ನನಗೆ. ಕೆಲಸ ಒಂದ್ ಸಿಗುವಲ್ತು ನೆಟ್ಗ. ಹೋಗಿ ಕೆಲಸ ಕೇಳಿದ್ರೆ ನೀವು ಮೊದ್ಲು ಎಲ್ಲಿ ಮಾಡಿದ್ರಿ ಅಂತ ಕೇಳ್ತಾರ, ಇಂತಲ್ಲಿ ಮಾಡಿದ್ದೆ ಅಂತಂದ್ರೆ ಯಾಕೆ ಬಿಟ್ರಿ ಅಂತ ಕೇಳ್ತಾರ. ಏನಂತ ಉತ್ತರ ಕೊಡ್ಲಿ ಅನ್ನೋದು ನನಗೆ ತಲೆ ಕೆಟ್ಟ ಹೋಗ್ಬಿಟ್ಟತ್ತಾಗ. ಯಾವ್ದಾರ ಕಡಿಮೆ ಕೆಲ್ಸಕ್ಕಾರ ಹೋಗೋಣ ಅಂತಂದ್ರೆ ನನ್ ಮನ್ಸು ಒಪ್ಪುವಲ್ತು. ಏನ್ ಮಾಡ್ಬೇಕನ್ನೋದು ನನಗಂತೂ ತಿಳಿಲಾರ್ದಂಗ ಆಗ್ಬಿಟ್ಟತ್ತ. ನನ್ನ ಜೀವನನೇ ಹಾಳಾದಂಗ ಆಗ್ಬಿಟ್ಟತ್ತ. ನೀನ್ ಅದ್ರೊಳಗೆ ಇಂಥದೊಂದು ತಗ ಉಪ್ಪು ಖಾರ ಹಾಕು ಕೆಲಸ ಮತ್ತ ಅದಕ್ಕೆ. ಇದೇನಾರ ಈಗ ನನ್ಗೆ ಅನು ಗೊತ್ತಾತಂದ್ರ ಮೊದ್ಲೇ ಈ ವಿಚಾರಕ್ಕೆ ಬೇಜಾರಾಗ್ಯಾಳ, ಇನ್ ಮದ್ವಿನೂ ಮಾಡ್ಕೊಳಕತ್ತಾನ ಬ್ಯಾರೆ ಅಂತ ಏನಾರ ಗೊತ್ತಾತು ಅನು ನನ್ನ ಜೀವನದಾಗ ಹೊಳ್ಳೋಡದಲ್ಲಕ್ಕಿ. ಏನ ನೀ ಸುಮ್ನಿರ್ ನೀನ್, ನನಗೆ ಆಕಿನ್ ಬಿಟ್ಟು ಏನ್ ಬ್ಯಾರೆ ಮದ್ವಿ ಮಾಡ್ಕೊಳಕ್ ಮನಸ್ಸಿಲ್ಲ.
ಅಯ್ಯೋ ಊರು ಭಾಡ್ಯ, ಆ ಹಡದ ತಾಯಿಗಿಂತ ಆಕಿನ ಹೆಚ್ಚಾಗ ಬಿಡಪ್ಪ ನಿನಗ. ಬಾ ಒಳಗ್ ಬಾ, ಕುಂದ್ರ ಬಾ, ಉಪ್ಪಿಟ್ಟು ಮಾಡಿ ತಿನ್ ಬಾ. ಏನು ಇದ್ಕಿದ್ದಂಗೆ ಬಂದಿ? ಒಂಚೂರು ನೋಡೋಣ ಅಣ್ಣನ ಮಾತಾಡ್ತಾನ ಅಂತ ಬಂದೆ, ಅವ್ನ ಮೂಡ್ ಖರಾಬ್ ಮಾಡಿ ಕಳ್ಸಿದಲ್ಲ ಈಗ. ಈಗ ಇನ್ನೇನು ಮಾತಾಡೋದು? ಒಂದು ಸ್ವಲ್ಪ ತನ ಬಿಟ್ಟು ಆಮೇಲೆ ಸಂಜೆಗೆ ಮಾತಾಡ್ತೀನಿ. ಸಂಜೆ ಮುಂದೆ ಆರೇಳು ಗಂಟೆ ಮೇಲೆ ಇವ್ರು ಹೋಗ್ತಾ ಕರ್ಕೊಂಡು ಹೋಗ್ತಾರ. ನಾನೇನು ವಸ್ತಿ ಇರಂಗಿಲ್ಲ ತಗೋ ಇಲ್ಲಿ. ಇರ ನಿನ್ನ ಮನಿ, ನಾನು ಬೇಡ ಅಂತೇನೆ ಇರಾಕ್ ನಿನಗೇನು? ಹಾ ಆಯ್ತು ಬಿಡವ, ಹೋಲತ್ತಾಗ. ಏನೋ ಒಂದು ಹೇಳೋಣ ಅಂತ ಬಂದೆ, ನಿಂದೇ ನಡೆಸ್ಬಿಟ್ಟು ನೀನು ಒಂದು ರೀತಿ. ಹ್ಞೂ ಒಟ್ಟು ಈ ಸಂಸಾರ ನಮ್ಮ ಅಣ್ಣಂದು ಎಲ್ಲಿಗೆ ಒಯ್ದು ಹಸ್ತಿ ಆ ದೇವ್ರಿಗೆ ಗೊತ್ತು.